ಹಾಯ್, ನಾನಿವತ್ತು ಪನ್ನೀರ್ ಬಿರ್ಯಾನಿ ಮಾಡ್ತಾಯಿದ್ದೀನಿ ಅಥವಾ ಪನ್ನೀರ್ ರೈಸ್ ಅಂತಲೂ ಹೇಳ್ಬೋದು. ನೋಡಿ, ನಾನು ಅರ್ಧ kg ಆಗೋಷ್ಟು ಬಾಸುಮತಿ ಅಕ್ಕಿ ತೊಗೊಂಡಿದ್ದೀನಿ. ಇದನ್ನು ನಾನು ನೀರಿನಲ್ಲಿ ಚೆನ್ನಾಗಿ ತೊಳೆದು ಒಂದು ಅರ್ಧ ಗಂಟೆ ಮುಂಚೆನೇ ನೀರಿನಲ್ಲಿ ನೆನೆಸ್ತಾ ಇದ್ದೀನಿ. ಅರ್ಧ ಗಂಟೆ ನೀರಿನಲ್ಲಿ ನೆನೆಸ್ಬಿಟ್ಟು ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಅಷ್ಟೇನೆ. ನೋಡಿ, ನೀರು ಹಾಕಿ ಇಟ್ಟಿದ್ದೀನಿ. ಇವಾಗ ಒಂದು ಬಾಣಲೆಗೆ ಸ್ವಲ್ಪ ಎಣ್ಣೆ ಹಾಕೊಳ್ಳೋಣ. ಇದಕ್ಕೆ ಪನ್ನೀರ್ ಏನಿದೆ ಅದನ್ನ ನಾನು ಚಿಕ್ಕ ಚಿಕ್ಕ ಸ್ಲೈಸ್ಗಳಾಗಿ ಮಾಡಿಕೊಂಡು ಸ್ವಲ್ಪ ಸ್ವಲ್ಪನೇ ಹಾಗೆ ಆ ಎಣ್ಣೆಗೆ ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ನೋಡಿ, ಒಂದು 5 ಮಿನಿಟ್ಸು ಫ್ರೈ ಮಾಡಿದ್ರೆ ಸಾಕು. ಸ್ವಲ್ಪ ಗೋಲ್ಡನ್ ಕಲರ್ ಬರಲಿ ಅಂತ ಅಷ್ಟೇನೆ. ಚೆನ್ನಾಗೂ ಇರುತ್ತೆ, ಫ್ರೈ ಆದರೆ ಚೆನ್ನಾಗಿರುತ್ತೆ ಟೇಸ್ಟು ಅಂತ ಅಂದ್ಬಿಟ್ಟು. ನೋಡಿ, ಹಾಗೆ ಫ್ರೈ ಮಾಡಿ ಇಟ್ಕೊಂಡಿರೋಂಥ ಪನ್ನೀರ್ ಇದು. ಈಗ ನಾನು ಒಂದು ಕುಕ್ಕರ್ನಲ್ಲಿ ಒಂದು 2 ಲೀಟರಷ್ಟು ನೀರು ತೊಗೊಂಡಿದ್ದೀನಿ. ಅದಕ್ಕೆ ಚಕ್ಕೆ, ಲವಂಗ, ಮೊಗ್ಗು, ಪಲಾವ್ ಎಲೆ, ಮತ್ತು ಒಂದು ಅರ್ಧ ಹೋಳು ನಿಂಬೆಹಣ್ಣು ಎಲ್ಲನೂ ಹಾಕಿ ನೀರನ್ನ ಚೆನ್ನಾಗಿ ಕುದಿಸ್ಕೊಳ್ತೀನಿ. ನೋಡಿ, ಹಾಗೆ ಸ್ವಲ್ಪ ಉಪ್ಪು ಕೂಡ ಹಾಕ್ತಾಯಿದ್ದೀನಿ ನಾನು. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಸಹ ಹಾಕ್ಕೊತಾ ಇದ್ದೀನಿ. ಯಾಕೆಂದರೆ ನಾನು ಇದು ಅನ್ನ ಮಾಡ್ಕೊಳ್ಳೋಕ್ಕೆ ಹಾಕ್ಕೊಂಡಿರೋಂಥ ನೀರಿದು. ನೋಡಿ, ಅರ್ಧ ಗಂಟೆ ನೆಂದಾದ್ಮೇಲೆ ಇದ್ದಂಥ ಬಾಸುಮತಿ ಅಕ್ಕಿನ ನೀರೊಳಗೆ ಹಾಕ್ತಿದ್ದೀನಿ. ನೀರು ಚೆನ್ನಾಗಿ ಕುದೀಲಿ. ಈಗ ನಾನು ಇನ್ನೊಂದು ಬಾಣಲೆಗೆ ಸ್ವಲ್ಪ ಎಣ್ಣೆ ಬಿಟ್ಟು ಒಂದು 4ರಿಂದ 5 ಈರುಳ್ಳಿನ ಹೆಚ್ಚಿ ಫ್ರೈ ಮಾಡ್ಕೊತಾ ಇದ್ದೀನಿ. ಇದನ್ನು ಗೋಲ್ಡನ್ ಕಲರ್ ಬರೋ ಥರ ಫ್ರೈ ಮಾಡಿ ಸಪ್ರೇಟು ತೆಗೆದಿಟ್ಕೊಬೇಕು. ಇದು ಗಾರ್ನಿಷಿಂಗಿಗೆ ಬೇಕು, ಹಾಗೆ ಟೇಸ್ಟ್ ಕೂಡ ಕೊಡುತ್ತೆ. ನೋಡಿ, ನೀರು ಅಕ್ಕಿಗೆ ಹಾಕಿದ್ದು ಚೆನ್ನಾಗಿ ಕುದೀತಾ ಇದೆ. ಅದರಲ್ಲಿ ಅನ್ನ ಬೇಯಲಿ, ಹಾಗೆ ಬಿಡೋಣ. ಈಗ ನೆಕ್ಸ್ಟು ಇನ್ನೊಂದು ಪಾತ್ರೆಗೆ ಸ್ವಲ್ಪ ಎಣ್ಣೆ ಹಾಕಿ ಹಸಿಮೆಣಸಿನ್ಕಾಯಿ ಒಂದು 8ರಿಂದ 10 ಹಸಿಮೆಣಸಿನ್ಕಾಯಿ ಹಾಕ್ಕೊಳ್ಳಿ. ಹಾಗೆ ಒಂದು ಹೆಚ್ಚಿರುವಂಥ ಈರುಳ್ಳಿ ಹಾಕಿಬಿಟ್ಟು ಚೆನ್ನಾಗಿ ಫ್ರೈ ಮಾಡಿ. ಮತ್ತು ಈಗ ನಾನೀಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾಯಿದ್ದೀನಿ. ಒಂದು 2 ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಳ್ಳೋಣ. ಇವಾಗ ಒಂದು ಹೆಚ್ಚಿರುವಂಥ ಟೊಮೊಟೊ ಹಾಕ್ತಾಯಿದ್ದೀನಿ. ಇದು ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಆಗಬೇಕು. ಈರುಳ್ಳಿ ಟೊಮೊಟೊ ಎಲ್ಲ ಏನಿದೆ ಚೆನ್ನಾಗಿ ಫ್ರೈ ಆಗಲಿ. ಆ ಶುಂಠಿ ಬೆಳ್ಳುಳ್ಳಿ ಸ್ಮೆಲ್ ಸಹ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಫ್ರೈ ಆದಮೇಲೆ ಗರಂ ಮಸಾಲ 1 ಸ್ಪೂನ್, ಧನಿಯಾ ಪುಡಿ 1 ಸ್ಪೂನ್, ಹಾಗೆ ಬಿರಿಯಾನಿ ಪೌಡರ್. ನೀವು ಮನೆಯಲ್ಲೇ ಬಿರಿಯಾನಿ ಪೌಡರ್ ರೆಡಿ ಮಾಡ್ಕೊಂಡಿದ್ರೆ ಆ ಪೌಡರ್ ಸಹ ಹಾಕ್ಬೋದು, ಇಲ್ಲ ಅಂಗಡಿನಲ್ಲಿ ಸಿಗುವಂಥದ್ದು ಸಹ ಹಾಕ್ಬೋದು. ನೋಡಿ, ಎಲ್ಲನೂ ಹಾಕಿ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಸ್ವಲ್ಪ ಮಸಾಲೆ ಬೇಯೋದಕ್ಕೆ ಬಿಡಿ. ನೋಡಿ, ಇದು ರೈಸ್ ಆಗಿದೆ. ನೀರನ್ನ ನಾನು ಸೋಸಿ ಇಟ್ಕೊಂಡಿರೋಂಥದ್ದು, ನೀರನ್ನ ಫುಲ್ಲು ಬಸ್ದ್ಬಿಟ್ಟಿದ್ದೀನಿ. ಇದಕ್ಕೆ ನಾನು ಈಗ ಪನ್ನೀರ್ ಆ್ಯಡ್ ಮಾಡ್ತಾಯಿದ್ದೀನಿ ರೆಡಿಯಾಗಿದ್ದಂಥ ಮಸಾಲೆಗೆ. ಒಂದು 2 ನಿಮಿಷ ಅದನ್ನು ಮಿಕ್ಸ್ ಮಾಡಿ ಹಾಗೆ ಬಿಸಿ ಮಾಡಿ.
ರೈಸ್ ಸಹ ರೆಡಿಯಾಗಿರೋದ್ರಿಂದ ನಾನು ಫಸ್ಟು ಒಂದು ಲೇಯರು ಪನ್ನೀರ್ ಮಸಾಲ ಹಾಕಿದ್ದೀನಿ. ಈಗ ಮೇಲೆ ರೈಸ್ ಹಾಕ್ತಾಯಿದ್ದೀನಿ. ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಸೊಪ್ಪು, ಹಾಗೆ ಫ್ರೈ ಮಾಡಿದ್ದಂಥ ಈರುಳ್ಳಿ ಸಹ ನಾನು ಅದ್ರ ಮೇಲೆ ಗಾರ್ನಿಷಿಂಗಿಗೆ ಹಾಕ್ತಾಯಿದ್ದೀನಿ. ಮತ್ತು ನಾನೀಗ ಇದ್ರ ಮೇಲೆ ಒಂದು ಲೇಯರು ಪನ್ನೀರು ಮತ್ತು ಮಸಾಲೆ ಏನಿದೆ ಅದನ್ನು ಹಾಕ್ಕೊಂಡು ಅದ್ರ ಮೇಲೆ ನಾನು ಮತ್ತೆ ರೈಸ್ ಹಾಕ್ತಾಯಿದ್ದೀನಿ. ನಾನು ಹೀಗೆ 2-3 ಲೇಯರ್ಸ್ ಹಾಕ್ಕೊತಾ ಇದ್ದೀನಿ. ಹಾಗೆ ಇದು ಯೆಲ್ಲೋ ಕಲರ್ಗೋಸ್ಕರ ಜಸ್ಟ್ ನೀರು ಆ್ಯಡ್ ಮಾಡ್ತಾ ಇರೋದು. ಇದು ಆರೆಂಜ್ ಕಲರು ನೋಡಿ ಈಗ ರೆಡಿಯಾಗಿದೆ. ಇದಕ್ಕೆ ನೀವು ಒಂದೆರಡರಿಂದ 3 ಸ್ಪೂನು ಮೇಲೆ ತುಪ್ಪ ಹಾಕಿ ದಮ್ ಕಟ್ಟೋಣ. ಇವಾಗ ಒಂದು ಪ್ಲೇಟ್ ಮುಚ್ಚಿ ಒಂದು ಬಟ್ಟೆ ಕೂಡ ಹಾಕಿ ನೀವು ಕಟ್ಬಿಟ್ಟು ವೆಯ್ಟ್ ಇಡ್ಬೋದು. ನಾನು ಜಸ್ಟ್ ಸ್ವಲ್ಪ ನೀರಿಡ್ತಾ ಇದ್ದೀನಿ ಪ್ಲೇಟ್ ಮುಚ್ಚಿಬಿಟ್ಟು. ಒಂದು 10 to 20 minutes ಬೇಯಿಸಾದ್ಮೇಲೆ ನೋಡಿ ಸಿಮ್ಮಲ್ಲೇ ಬೆಂದಿರೋಂಥ ಬಿಸಿ ಬಿಸಿ ಪನ್ನೀರ್ ಬಿರ್ಯಾನಿ ರೆಡಿಯಾಗಿದೆ, ಪನ್ನೀರ್ ರೈಸ್ ರೆಡಿಯಾಗಿದೆ. ನೋಡಿ ಹೀಗೆ ಮಿಕ್ಸ್ ಮಾಡ್ದೇ ಹಾಗೆ ಸ್ಪೂನಲ್ಲಿ ಒಂದು ಸ್ಪೂನ್ ಎತ್ತಿದ್ರೆ ನಿಮಗೆ orange colour, yellow colour, white paneer biryani, paneer dum biryani ರೆಡಿಯಾಗಿದೆ. ಸೊ ಯಾರಿಗೆಲ್ಲ ಇಷ್ಟ ಒಂದ್ಸರಿ ಮನೆಯಲ್ಲಿ ಟ್ರೈ ಮಾಡಿ ಟೇಸ್ಟ್ ಮಾಡಿ ಹೇಳಿ, ತುಂಬ ಚೆನ್ನಾಗಿರುತ್ತೆ. Thank you.